ಆ ಟಿ ಎಲ್ ಎಂ ನಲ್ಲಿ ಬಾಹ್ಯ ಕೋನಗಳು ಯಾವ್ದು ಅದರಲ್ಲಿ?
ನೀಲಿ ಮತ್ತು ನೇರಳೆ.
ನೀಲಿ ಮತ್ತು ನೇರಳೆ ಕೋನಗಳು.
ಬಾಯಿಯ ಕೋನಗಳು.
ಯಾಕೆ ಬಾಹ್ಯ ಕೋನಗಳು ಅಂತ ಕರಿತೀವಿ ಅವು?
ಅವು ಹೊರಗಡೆ.
ಹೊರಗಡೆ ಅದು. ಆ ಚಿತ್ರದಲ್ಲಿ ಏನಾಗಿದೆ ಅಂದ್ರೆ ಕೋನಗಳು ಹೊರಗಡೆ ಅದಾವ. ಅದೇ ರೀತಿಯಾಗಿ ಅಂತರ್ ಕೋನಗಳು ಯಾವ್ದು ಅದರಲ್ಲಿ?
ಹಸಿರು ಮತ್ತು ಕೇಸರಿ.
ಹಸಿರು ಮತ್ತು ಕೇಸರಿ.
ಇಲ್ಲಿ ಮ್ಯಾ- ಮ್ಯಾಗಿನ ಹಸಿರು ಮತ್ತು ಕೇಸರಿ, ಕೇಸರಿ.
ಕೆಳಗಡೆವು ಹಸಿರು ಮತ್ತು ಕೇಸರಿ. ಯಾವ ಯಾವ ಕೋನಗಳವು?
ಅಂತರ ಕೋನಗಳು.
ಅಂತರ್ ಕೋನಗಳು. ಅದೇ ರೀತಿಯಾಗಿ ಆ ಚಿತ್ರದಲ್ಲಿ ಅಭಿಮುಖ ಕೋನಗಳು ಯಾವದವ?
ಹಸಿರು ಮತ್ತು ನೀಲಿ, ಪರ್ಪಲ್ ಮತ್ತು ಕೇಸರಿ.
ಪರ್ಪಲ್ ಮತ್ತು ಕೇಸರಿ. ಯಾಕೆ ಅದಕ್ಕೆ ಅಭಿಮುಖ ಕೋನಗಳು ಅಂತ ಕರಿತೀವಿ?
ಅವು ಎದುರು ಬಿದುರು.
ಅಭಿಮುಖ ಕೋನಗಳು. ಅದೇ ರೀತಿಯಾಗಿ ಅನುರೂಪ ಕೋನಗಳು ಯಾವದವ ಅದಕ್ಕ? ಸಪೋಸ್ ನೀಲಿ ಬಣ್ಣದ ಕೋನಕ ಪರ್ಪಲ್ ಮತ್ತು ಕೇಸರಿ ಏನಾಗಿದಾವ ಅದಕ್ಕ?
ಪರ್ಪಲ್ ಮತ್ತು ಕೇಸರಿ. ಅನುರೂಪ ಕೋನ.
ಅನುರೂಪ ಕೋನ ಅಂತ ಯಾಕೆ ಕರಿತೀವಿ ಅದಕ್ಕ?
ಅವು ಅಕ್ಕಪಕ್ಕ ಇರ್ತವೆ.
ಯಾವ್ದ್ರ ಅಕ್ಕಪಕ್ಕ ಅದಾವ?
ನೀಲಿ ಅಕ್ಕಪಕ್ಕ.
ನೀಲಿ ಅಕ್ಕಪಕ್ಕ ಯಾವದವ?
ಹಸಿರು ಮತ್ತು ಅದು ಕೇಸರಿ ಮತ್ತು ಪರ್ಪಲ್.
ಕೇಸರಿ ಮತ್ತು ಪರ್ಪಲ್ ಏನಾಗಿದಾವ ಅಂದ್ರೆ ಅದಕ್ಕ ಅನುರೂಪ ಕೋನಗಳಾಗಿದಾವ.
ಅನುರೂಪ ಕೋನ.
ಇಷ್ಟು ಏನಾಗಿದಾವ ಅಂದ್ರೆ ಸಮಾಂತರ ರೇಖೆಗೆ ಒಂದು ಛೇದಕ ರೇಖೆಯನ್ನು ಎಳೆದಾಗ ನಮಗೆ ಹೊಸ ಕೋನದ ವಿಧಗಳನ್ನು ನಾವು ಈ ಮಾದರಿಯ ಮುಖಾಂತರ ತಿಳ್ಕೊಂಡಿದ್ದೀರಿ. ಎಲ್ರಿಗೂ ಗೊತ್ತಾಯ್ತಾ? ಓಕೆ.